ಈ ಬಾರಿಯ ಬೇಸಿಗೆಯಲ್ಲಿ ಬೆಂಗಳೂರಿನಲ್ಲಿ ಹನಿ ಹನಿ ನೀರಿಗೂ ಹಾಹಾಕಾರ ಶುರುವಾಗಿತ್ತು. ಆದರೆ ಇತ್ತೀಚೆಗೆ ವರುಣನ ಆಗಮನದಿಂದ ನೀರಿನ ಹಾಹಾಕಾರ ಕೊಂಚ ಕಮ್ಮಿಯಾಗಿದೆ ಅನಿಸುತ್ತೆ. ಮುಂದೆ ಬೆಂಗಳೂರಿನಲ್ಲಿ ನೀರಿನ ಹಾಹಾಕಾರ ಬಾರದಿರಲು ಮಳೆ ನೀರು ಕೊಯ್ಲು ನಿರ್ವಹಿಸಿಕೊಂಡು ನೀರು ಉಳಿಸುವಂತೆ ಸಾವಿರಾರು ಜನರು ವಾಕ್ಥಾನ್ ನಡೆಸಿದ್ರು. ಬೆಂಗಳೂರಿನ ರಾಮಮೂರ್ತಿ ನಗರದ ಎನ್ಆರ್ಐ ಬಡಾವಣೆಯಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಸಹಯೋಗದೊಂದಿಗೆ ಶಾಂತ ಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ನೀರು ಉಳಿಸುವಂತೆ ಜಾಗೃತಿ ಜಾಥಾಕ್ಕೆ ಶಾಸಕ ಬೈರತಿ ಬಸವರಾಜ ಚಾಲನೆ ನೀಡಿದರು. ನೀರಿನ ಕುರಿತು ಜಾಗೃತಿ ಮೂಡಿಸಲು ಜಲತಜ್ಞರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಟಿ ಶರ್ಟ್ ಧರಿಸಿ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿದ್ರು. ಇನ್ನೇನು ಮಳೆಗಾಲ ಶುರುವಾಗಿದ್ದು, ಉತ್ತಮ ಮಳೆಯಾಗಿ ನೀರಿನ ತೊಂದರೆ ಆಗದಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ರು. ಇನ್ನು ಇದೇ ವೇಳೆ ಸರ್ಕಾರಿ ಹಾಗೂ ಖಾಸಗಿ ಜಾಗದ ತಗ್ಗು ಪ್ರದೇಶದಲ್ಲಿ ಇಂಗು ಗುಂಡಿಗಳನ್ನ ಮಾಡಿ ಆ ಮೂಲಕ ಮಳೆ ನೀರು ಇಂಗುವಂತೆ ಮಾಡುವುದಕ್ಕೆ ಸ್ಥಳೀಯರು ಕೈ ಜೋಡಿಸಿದ್ರು. ರಾಜ್ಯ ಸರ್ಕಾರವು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿದೆ ಎಂದು ಶಾಸಕ ಬೈರತಿ ಬಸವರಾಜ ಆಕ್ರೋಶ ರಿಟೇಕ್ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ನಾವು ಒಂದು ನೀರಿನ ಬಗ್ಗೆ ಒಂದು ಅಭಿಯಾನವನ್ನು ಮಾಡಿದ್ದೀವಿ. ಇದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ನಾಗರಿಕರೆಲ್ಲ, ಬಡಾವಣೆ ನಾಗರಿಕರು ಎಲ್ಲ, ಮಹಿಳಾ ಮಹಿಳೆಯರು ಎಲ್ಲ ಸಹ, ಯೂತ್ಸ್ ಎಲ್ಲ ಯೂತ್ಸ್ ಮತ್ತು ಮಕ್ಕಳಿಂದ ಎಲ್ಲ ವಯೋಮಾನದ ಅವರು ಸಹ ಬಂದು ಭಾಗವಹಿಸಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮುಗೀತು. ಹಾಗೆ ನಮ್ಮ ಶಾಸಕರು ಸಹ ಬಂದು ಅವರು ಕೆಲವು ಬೇಡಿಕೆಗಳನ್ನು, ಅವರು ಇಲ್ಲಿ ಕಾಮಗಾರಿಗಳ ಬಗ್ಗೆ ಮತ್ತು ಕಾವೇರಿ ನೀರಿನ ಬಗ್ಗೆನೂ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ನಾವು ಇಲ್ಲಿ ಜನತ ಜಲತಜ್ಞರನ್ನು ಕರೆಸಿ ಮತ್ತು ನಮ್ಮ ವಾರ್ಡಿನ ಜನತೆಗೆ ಹೇಗೆ ನೀರು ರೈನ್ ವಾಟರ್ ಹಾರ್ವೆಸ್ಟಿಂಗು ಮತ್ತು ಇಂಗುಗುಂಡಿಗಳನ್ನ ಹೇಗೆ ಮಾಡಬೇಕು ಮತ್ತು ನಮ್ಮ ಮಳೆ ನೀರನ್ನು ಹೇಗೆ ಸಂಸ್ಕರಣೆ ಮಾಡಬೇಕು ಅನ್ನೋ ಅನ್ನೋದನ್ನು ಇವಾಗ ಅವರು ಎಲ್ಲನೂ ವಿವರ ವಿವರವಾಗಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಮುಖಾಂತರ ನಾವು ಎಲ್ಲ ಮನೆ ಮನೆಗೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಸುವಂಥ ಕೆಲಸವನ್ನು ಮಾಡಿ, ಕೆಲವು ತಗ್ಗು ಪ್ರದೇಶಗಳಲ್ಲಿ ಕಂಪಲ್ಸರಿಯಾಗಿ ಇಂಗುಗುಂಡಿಗಳನ್ನು ಮಾಡುವಂಥ ಕೆಲಸ ಮಾಡಿ ನಾವು ನಮ್ಮ ನೀರನ್ನು ಉಳಿಸುವ, ಮಳೆ ನೀರನ್ನು ಸಂಗ್ರಹಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.
ಈ ಭಾಗದಲ್ಲಿ ಹಲವಾರು ದಿನಗಳಿಂದ ನೀರಿನ ಹಾಹಾಕಾರ ಆಗಿತ್ತು. ಅದಕ್ಕೆ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತೇಳಿ ಶಾಂತಾ ಫೌಂಡೇಶನ್ ಕೃಷ್ಣಮೂರ್ತಿ ಮತ್ತು ಅವರ ದಂಪತಿಯವರು ಇಬ್ಬರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಜೀವಕ್ಕೆ ಜೀವನಕ್ಕೆ ಸಂಕುಲಕ್ಕೆ ಜಲ ಬಹಳಷ್ಟು ಅವಶ್ಯಕ ಒಂದು ಅಭಿಯಾನವನ್ನು ಮಾಡಿ ಅನೇಕ ವಿಜ್ಞಾನಿಗಳನ್ನು ಕರೆಸಿ ಅನೇಕ ಸಲಹೆ ಸೂಚನೆಗಳನ್ನ ಸಾರ್ವಜನಿಕರಿಗೆ ಕೊಡೋ ಮುಖೇನ ನೀರನ್ನು ಯಾವ ರೀತಿ ನಾವು ಮಿತವಾಗಿ ಬಳಸಬೇಕು ಅನ್ನೋ ಒಂದು ಸಂದೇಶವನ್ನು ಇವತ್ತು ಕೊಡುವಂಥ ಕೆಲಸ ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಇಡೀ ಕ್ಷೇತ್ರದಲ್ಲಿ ವಿಸ್ತರಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡ್ತೇವೆ. ಹಾಗಾಗಿ ಇವತ್ತು ನೀರು ಭಾಳಷ್ಟು ಭಾಳ ಮುಖ್ಯ. ಈಗ ಮಳೆ ಕೊಯ್ಲು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರಗಳನ್ನು ವಿಜ್ಞಾನಿಗಳು ಎಲ್ಲರೂ ಕೂಡ ನಮಗೆ ತಿಳಿ ತಿಳಿ ಹೇಳಿದ್ದಾರೆ.
ಯಾವಾಗ ಕಾವೇರಿ ನೀರನ್ನು ಈ ಭಾಗಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದರೆ ನಾನು ಉನ್ನತ ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕಾವೇರಿ ನೀರನ್ನು ಕೊಡುವಂಥ ಕೆಲಸ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಕಲ್ತುಕೊಡುವಂಥ ಕೆಲಸ ಪ್ರಾಮಾಣಿಕ ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ, ಜನಪ್ರತಿನಿಧಿಯಾಗಿ ಖಂಡಿತವಾಗಿ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೂಲಭೂತವಾಗಿ ನೀರು ಜನರಿಗೆ ತುಂಬ ಅವಶ್ಯಕತೆ, ಅದಕ್ಕೆ ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು.
ಖಂಡಿತವಾಗಿ ಅಲ್ಲ, ಈಗ ಏನಾಗಿದೆ ಪರಿಸ್ಥಿತಿ ಆ ಥರ ಆಗಿದೆ.
ಯಾಕಂದ್ರೆ
ಈ ಸರ್ಕಾರ ಬಂದು ಎಲ್ಲ ಬಿಟ್ಟಿ ಭಾಗ್ಯಗಳು ಇವು ಕೊಟ್ಕೊಂಡು ಇವತ್ತು ಜನ ಅಭಿವೃದ್ಧಿ ವಿಚಾರದಲ್ಲಿ ಭಾಳ ಶೂನ್ಯ ಆಗಿದೆ. ಈಗ ಇಪ್ಪತ್ತನೇ ತಾರೀಕಿಗೆ ಒಂದು ವರ್ಷ ಆಗ್ತದೆ. ಒಂದು ವರ್ಷದಲ್ಲಿ ಈ ಸರ್ಕಾರದ ಸಾಧನೆ ಬರೀ ಶೂನ್ಯ, ಬರೀ ಶೂನ್ಯ.
ಅಲ್ಲ
ಯಾವುದೇ ರಸ್ತೆ ಆಗಿಲ್ಲ, ಯಾವುದೇ ಮೂಲಭೂತ ಅಭಿವೃದ್ಧಿ ಆಗಿಲ್ಲ. ಸೊ ಇಂಥ ಕೆಲಸಗಳನ್ನು ಬಿಟ್ಟು ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಈ ಕೈಯಲ್ಲಿ ತಗೊಂಡದು ಈ ಕೈಯಲ್ಲಿ ಕೊಡುವಂಥದ್ದು ಆಗ್ತಾ ಇದೆ. ಇದು ಆಗಬಾರ್ದು ಅನ್ನೋದು ನನ್ನ ಆಗ್ರಹ. ನಾವು ಅದು ವಿಶೇಷವಾಗಿ ಅದಕ್ಕೆ ನಮ್ಮೆಲ್ಲ ನಾಯಕರು ಕೂಡ ಸೇರಿ ಇಪ್ಪತ್ತನೇ ತಾರೀಕು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ನಾವು ಸರ್ಕಾರದ ವಿರುದ್ಧವಾಗಿ. ಈ ಸರ್ಕಾರದ ಸಾಧನೆ ಒಂದು ವರ್ಷದಲ್ಲಿ ಶೂನ್ಯ, ಇದು ಇವತ್ತು ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಜನ ಇವತ್ತು ಪರಿತಾಪ ಪಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಭೀಕರ ಬರಗಾಲ ಇದೆ. ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಆಗಿದೆ, ಅದನ್ನು ಕೂಡ ರೈತರಿಗೆ ಕೊಡ್ತಾ ಇಲ್ಲ, ಪಿಂಚನ್ ಕೊಡ್ತಾ ಇಲ್ಲ. ಈಗ ಅಂಗವಿಕಲರಿಗೆ ವೃದ್ಧಾಪ್ಯ ವೇತನ ಯಾರಿಗೂ ಏನು ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಆ ಇದು ನರೇಗಾ ಯಾವುದು ಕೆಲಸ, ಅದಕ್ಕೆ ಇವತ್ತು ತಡೆ ಒಡ್ಡಿ ಏನೋ ಅದು ಅಕೌಂಟ್ನ ಫ್ರೀಸ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಸಿ ಈ ರೀತಿ ಆದಾದ್ರೆ ಜನ ಯಾವ ರೀತಿ ಇವತ್ತು ಇದು ಮಾಡೋಕ್ಕಾಗ್ತದೆ? ಹಂಗಾಗಿ ಇವತ್ತು ಸಾಕಷ್ಟು ಸುಮಾರು ನಾಲ್ಕೈದು ಸಾವಿರ ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಎಲ್ಲ ಅಸೋಸಿಯೇಷನ್ ಅಧ್ಯಕ್ಷರುಗಳಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೊತೆ ಸಹಕಾರ ಕೊಡಿ, ನಾವು ಖಂಡಿತ ನಿಮ್ಮ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕಾವೇರಿ ನೀರನ್ನು ಈ ಭಾಗಕ್ಕೆ ಹರಿಸುವಂಥ ಕೆಲಸ ಪ್ರಮೇಯ ಪ್ರಯತ್ನವನ್ನು ಎಲ್ಲ ಭಾಗ ಸಮಾಜದಲ್ಲಿ ಮಾಡ್ತೇವೆ. ನಮ್ಮ thank you.
Madam, ನೀವು ಹಂಗೆ ಒಂದೆರಡು.